ನಮ್ಮ ಸುರೇಂದ್ರ ಸಾಹೇಬರು ತುಂಬ ಚೆನ್ನಾಗಿ ಹೇಳಿದ್ರು. ಯಾಕೆಂದರೆ ನಮ್ಮದೇ ಆದ ಜಾಗತಿಕ ಮಟ್ಟದಲ್ಲಿ ನಾವೊಂದು ವೇದಿಕೆಯನ್ನು ನಿರ್ಮಾಣ ಮಾಡ್ಕೋಬೇಕು, ನಮ್ಮ ಸ್ಥಾನವನ್ನು ಭದ್ರಗೊಳಿಸ್ಕೋಬೇಕು ಅಂತ. ಅದು ಬಹಳ ಒಳ್ಳೆಯದು. ಇನ್ನೊಂದು ಟೀ ಬಗ್ಗೆ ಹೇಳ್ತೀನಿ ಅಂತ ನೀವೇನಾದ್ರು ತಿಳ್ಕೊಂಡಿದ್ರೆ ತಪ್ಪು ಇಲ್ಲ. ಸೂರ್ಯಾಸ್ತಮಾನದಲ್ಲಿ ತೆಗೆದುಕೊಳ್ಳುವಂತಹ ಒಂದು ಪಾನೀಯ ಏನು ಅಂತ ನಮ್ಗೆ ಗೊತ್ತಿಲ್ಲ, ಬುದ್ಧಿವಂತರು ಯಾರಾದರೂ ಹೇಳ್ಬೇಕು ಅಷ್ಟೇ. ನೋಡ್ರಿ, ಒಂದು ವಿಷಯ ಹೇಳ್ತೀನಿ. ಈ ಭೂಮಿ ಇದೆಯಲ್ಲ, ಈ ಭೂಮಿ ಬಗ್ಗೆ ಹೇಳ್ಬೇಕು ಅಂದ್ರೆ ನಿರಕ್ಷರ ಕುಕ್ಷಿಗಳಾದಂತಹ ನಮ್ಮ ಜನ, ನಮ್ಮ ತಾಯಿಯಂದಿರು, ನಿಮ್ಮ ತಾಯಿಯಂದಿರು, ಅವರ ತಾಯಿಯಂದಿರು ಬೆಳಗಾಗಿ ಎದ್ದಿದ ತಕ್ಷಣ ಯಾರನ್ನು ನೆನಿತಾ ಇದ್ರು ಅಂದ್ರೆ ಈ ಭೂಮಿ ತಾಯಿನ ನೆನಿತಾ ಇದ್ದಿದ್ದು. ಯಾಕೆಂದ್ರೆ ಜಾನಪದದಲ್ಲಿ ಒಂದು ಒಳ್ಳೆ ಮಾತಿದೆ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯ ಎದ್ದೊಂದುಗಳಿಗೆ ನೆನೆದೇನು ಅಂತ. ಯಾಕೆಂತಂದ್ರೆ ಒಬ್ಬ ನಿರಕ್ಷರ ಕುಕ್ಷಿ ಹೇಳುವಂತ ಮಾತು. ಅದಕ್ಕೇನೆ ನಾವು ಮೊದಲು, ನೀವು ಈ ಕಾಲದಲ್ಲಿ ಯಾರು ನಮಸ್ಕಾರ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಮ್ಮ ದೊಡ್ಡಮ್ಮದಿರು, ನಮ್ಮಮ್ಮ ಅವರೆಲ್ಲ ಪೂಜೆ ಮಾಡ್ತಾ ಇದ್ದಿದ್ದನ್ನ, ಭೂಮಿ ಪೂಜೆ ಮಾಡ್ತಾ ಇದ್ದಿದ್ದನ್ನ ನಾವು ನೋಡಿದೀವಿ. ಯಾಕೆಂದ್ರೆ ಇವಳಿಗೆ ಏನಂತ ಹೆಸರು ಅಂದ್ರೆ ಈ ತಾಯಿಗೆ ಗಂಧವತಿ ಪೃಥ್ವಿ. ಯಾಕೆಂದ್ರೆ ಭತ್ತ ಬೆಳೆಯೋದು ಅವಳೆ, ಬಂಗಾರ ಬೆಳೆಯೋದು ಅವಳೆ, ಸಿಹಿ ಕಬ್ಬು ಬೆಳೆಯೋದು ಅವಳೆ, ಕಹಿ ಬೇವು ಬೆಳೆಯೋದು ಅವಳೆ. ಹಂಗಾಗಿ ಗಂಧವತಿ, ಸುಮಧುರವಾದ ಸುವಾಸನೆ ಬರುವಂತ ಸೆಂಟುಗಳೆಲ್ಲ ಬೆಳೆಯೋದು ಇವಳೇನೆ. ಹಂಗಾಗಿ ಬೆಳಗಾಗಿ ಎದ್ದ ತಕ್ಷಣ ಒಂದು ನಮಸ್ಕಾರ ಮಾಡಬೇಕು ಅಂತ ಸುರೇಂದ್ರಣ್ಣ ಅವರು ಒಂದು ಒಳ್ಳೆ ಮಾತು ಹೇಳಿದ್ರು. ಎಲ್ಲಿ ಭೂರಮೆ ದೇವ ಸನ್ನಿಧಿ, ಪಂಜೆ ಮಂಗೇಶ್ ರಾಯರನ್ನ ಜ್ಞಾಪಿಸ್ಕೊಂಡ್ರು. ಎಷ್ಟು ಚೆನ್ನಾಗಿದೆ ನೋಡಿ. ನಿಮ್ಗೆ ಹೇಳೋದು ಅದೇನೆ, ಯಾವುದೇ ಕಾರಣಕ್ಕೆ ಏನೇ ಕಷ್ಟ ಕೋಟಲೆಗಳು ಬರಲಿ, ಅವೆಲ್ಲ ಮೋಡಗಳಿದ್ದಂಗೆ ಶಾಶ್ವತ ಅಲ್ಲ, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಯಾವುದೇ ಕಾರಣಕ್ಕೆ ಭೂಮಿನ ಕಳ್ಕೋಬೇಡಿ. ನೀವೆಲ್ಲ ಗಂಧರ್ವರು, ದೇವರನ್ನ ಹೇಳ್ತೀನಿ, ಏಕೆಂದ್ರೆ ಸತ್ಯವಾದ ಮಾತು ಹೇಳ್ತಾ ಇದ್ದೀನಿ. ನೀವೆಲ್ಲ ಗಂಧರ್ವರು. ಎಲ್ಲದಕ್ಕಿಂತ ಭಾರತದ ಕಾಫಿ ಒಳ್ಳೆ ಕಾಫಿ, ಅದರಲ್ಲೂ ಕರ್ನಾಟಕದಲ್ಲಿ ಬೆಳೆಯುವಂಥ ಕಾಫಿ ಇದೆಯಲ್ಲ, ಅದರಂಥ ಉತ್ಕೃಷ್ಟವಾದ ಕಾಫಿ ಇನ್ನೊಂದಿಲ್ಲ, ಗೊತ್ತಾಯ್ತಾ? ಅದಕ್ಕೋಸ್ಕರನೇ ಭೂಮಿನ ಯಾವುದೇ ಕಾರಣಕ್ಕೆ ಮಾರಕ್ಕೆ ಹೋಗ್ಬೇಡಿ ಅನ್ನೋದನ್ನ ನಿಮ್ಮ ಗಮನಕ್ಕೆ ಹಾಕ್ತೀನಿ. ಬರೀ ಕಾಫಿ ಮಾತ್ರ ಅಲ್ಲ, ಹೆಣ್ಮಕ್ಳು ಅಷ್ಟೇ ತುಂಬ ಚೆನ್ನಾಗಿರ್ತಾರೆ. ಯಾಕೆಂದ್ರೆ ನಿಮ್ಮ ವಿಷಯ ಹೇಳ್ತಾ ಇಲ್ಲ ತಾಯಿ, ನಮ್ಮ ಸೋದರತ್ತೆನ ಕೊಟ್ಟಿದ್ದು ಸೋಮವಾರಪೇಟೆಗೆ. ನಮ್ಮ ಇನ್ನೊಬ್ರು ದೊಡ್ಡ ಮುರುಗೆಮ್ಮಜ್ಜಿ ಅಂತ ಇದ್ರು, ಮುರುಗೆಮ್ಮಕ್ಕ ಅಂತ, ಮುರುಗೆಮ್ಮತ್ತೆಮ್ಮನ ನಾವು ಕೊಟ್ಟಿದ್ದನ್ನು ಸಹಿತ ಶನಿವಾರ ಸಂತೆಗೆ. ಹಾಗಾಗಿ ನಮಗೂ ಈ ಕಡೆಗೂ ಬಹಳ ಅವಿನಾಭಾವ ಸಂಬಂಧ. ಅದರಲ್ಲಿ ಇಬ್ಬರು ಅತ್ತೆರು ಸ್ವಲ್ಪ ಕಪ್ಪಿದ್ರಂತೆ. ಯಾಕೆಂದ್ರೆ ಇದನ್ನು ನಿಮ್ಮ ಮುಂದೆ ಹೇಳಲೇಬೇಕು, ಹೇಳ್ದಲ್ಲಿ ಇದ್ರೆ ತಪ್ಪಾಗುತ್ತೆ. ಅದಕ್ಕೆ ಇಬ್ಬರು ಕಪ್ಪಿದ್ರಂತೆ, ಆದರೂ ಪರವಾಗಿಲ್ಲ ಅಂತ ಮದುವೆ ಮಾಡಿ ಕರ್ಕೊಂಡು ಹೋಗಿದ್ರು. 6 ವರ್ಷ 7 ವರ್ಷ ಆದಮೇಲೆ ನಮ್ಮಪ್ಪ ನಮ್ಮಮ್ಮ ನಮ್ಮ ದೊಡ್ಡಪ್ಪದಿರೆಲ್ಲ ನೋಡೋಕ್ಕೆ ಅಂತ ಬಂದ್ರಂತೆ. ನೋಡೋಕ್ಕೆ ಅಂತ ಬಂದಾಗ ಏನಾಯಿತು ಅಂತಂತಂದರೆ, ಗಾಡೀಲಿ ಬರಬೇಕಾಗಿತ್ತು, ಅವತ್ತಿನ ಕಾಲ ಹಂಗಿತ್ತು, ಮೋಟ್ರ್ ಗಾಡಿಗಳು ಇರಲಿಲ್ಲ. ಕಟ್ಕೊಂಬಂದರು, ಕಷ್ಟಪಟ್ಟು ವಾರಗಟ್ಟಲೆ ಬುತ್ತಿ ಕಟ್ಕೊಂಬಂದು ತಂಗಿನ ಅಕ್ಕಂದಿರನ್ನ ನೋಡೋಕ್ಕೆ ಅಂತ ಬಂದರು. ಬಂದರೆ ಏನಾಯಿತು ಅಂತಂದರೆ ಮಳೆಗಾಲ ಪ್ರಾರಂಭ ಆಯಿತು. ಹಾಗಾಗಿ 2.5 ತಿಂಗಳು ಅವರ ಕೆಲಸವನ್ನೆಲ್ಲ ಬಿಟ್ಟು ಇಲ್ಲಿ ಶನಿವಾರ ಸಂತೆಯಲ್ಲಿ, ಸೋಮವಾರ ಪೇಟೆಯಲ್ಲಿ ಉಳ್ಕೊಳ್ಳುವಂಥ ಸಂದರ್ಭ ಬಂತು. ನಮ್ಮ ದೊಡ್ಡಪ್ಪ ಶನಿವೀರಪ್ಪನವರು ಅಂತ ಒಂದು ಒಳ್ಳೆ ಮಾತಾಡೋರು. ಹೆಂಗಿದ್ದಾರೆ ಮರ್ಗಂ ಚಿಕ್ಕಿ ಅಂತ ಕೇಳಿದ್ರೆ, ಉಗುಳು ನುಂಗಿದ್ರೆ ಕಾಣಂಗೆ ಅವಳೆ, ಕರ್ಗಿದ್ದವಳು ಅದು ಹೆಂಗ್ ಬೆಳಗಾದ್ಲು ಅಂತ ಕೇಳೋರು. ಹೆಂಗೆ ಅಂದ್ರೆ, ನೀವೆಲ್ಲ ಬಿಸಿಲೇ ನೋಡಿಲ್ಲ ಕಣ್ರಿ ತಾಯಿರ, ನೀವೆಲ್ಲ ಬಿಸಿಲು ನೋಡಿಲ್ಲ. ಈ ಮಣ್ಣಂಥದ್ದು ಗಂಧರ್ವರು ಬದುಕಿ ಬಾಳುವಂಥದ್ದು. ಯಾಕೆ ಅಂತಂತಂದ್ರೆ, ನಿಮ್ಗೇನಾದ್ರೂ ಬೆಂಗಳೂರು ಬಂದ್ರೆ ಆ ಸದ್ದು ಗದ್ದಲದಲ್ಲಿ ದೇವರಾಣಿ ಇರೋಕ್ಕಾಗಲ್ಲ. ನಮಗೂ ಅಷ್ಟೇ, ಇಲ್ಲಿಗೆ ಬಂದ್ರೆ ಯಾವುದೋ ಸ್ವರ್ಗಕ್ಕೆ ಬಂದಂಗಾಗತ್ತೆ. ನನ್ನ ಸ್ನೇಹಿತ ಹೇಳ್ತಿದ್ದ, ದೇವರಾಣಿ ಸ್ವರ್ಗಕ್ಕೆ ಬಂದಂಗಾಗತ್ತೆ. ಯಾಕೆಂದ್ರೆ IT BT ಅವರೆಲ್ಲ ಸಾಯಂಕಾಲ ಆಯ್ತು, ಶನಿವಾರ ಸಾಯಂಕಾಲ, ಅದು ನಮ್ಮ ರಸ್ತೆ ಒಳಗೆ ಬೆಳಿಗ್ಗೆ ನೋಡೋಕ್ಕಾಗಲ್ಲ, ಅಷ್ಟೊಂದು ಗಾಡಿಗಳು. ಅದೇ ಭಾನುವಾರ ಮತ್ತೆ ಇಲ್ಲಿ ಒಳ್ಳೆ ರಸಸ್ವಾದ ತಗೊಂಡು, ಒಳ್ಳೆ ಹಿತವಾದ ಗಾಳಿ ತಗೊಂಡು, ಒಳ್ಳೆ ಕಾಫಿ ಕುಡಿದು ಅವ್ರು ವಾಪಸ್ ಬರೋದು ಭಾನುವಾರ. ಕ್ಯೂಗಳು ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಂತಿರುತ್ತೆ. ಹಾಗಾಗಿ ನೀವೆಲ್ಲ ಪುಣ್ಯವಂತರು ಅಂತ ಹೇಳ್ತಾ ಇನ್ನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ದೃಷ್ಟಿಯೊಳಗೆ ಸುರೇಂದ್ರ ಅವರು ಒಳ್ಳೆ ಮಾತು ಹೇಳಿದ್ರು. ಯಾಕೆ ಅಂತಂತಂದ್ರೆ, ಕನ್ನಡ ಇದೆಯಲ್ಲ, ಬರೀ ಕನ್ನಡ ಅಲ್ಲ, ಅದು ಕಸ್ತೂರಿ ಕನ್ನಡ. ನಿಮ್ಗೆ ಒಂದೇ ಒಂದು ಮಾತು ಹೇಳ್ತೀನಿ, ಕನ್ನಡಕ್ಕೆ ಎಷ್ಟು ಜಗತ್ತಿನ 3 ಸರ್ವಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡ ಒಂದು. ಯಾಕೆ ಅಂತ ಕೇಳಿದ್ರೆ ತಿಳ್ಕೊಳ್ಳಿ ಹೇಳ್ತೀನಿ. ಮಾತನಾಡಿದಂತೆ ಬರೆಯಲು ಲಿಪಿ ಉಳ್ಳ, ಬರದದ್ದನ್ನು ಯಥಾವತ್ ಮಾತನಾಡುವ ಶಕ್ತಿಯುಳ್ಳ, ಸಂಧಿ, ಸಮಾಸ, ವ್ಯಾಕರಣ, ಅಲ್ಪಪ್ರಾಣ, ಮಹಾಪ್ರಾಣ ಇರೋ ಭಾಷೆ ಯಾವುದಾದ್ರೂ ಇದ್ರೆ ಅದು ಕನ್ನಡ, ಕನ್ನಡ, ಕನ್ನಡ. ಬರೀ ಕನ್ನಡ ಅಲ್ಲ, ಕಸ್ತೂರಿ ಕನ್ನಡ. ಒಂದು ಶಬ್ದಕ್ಕೆ, ಒಂದೇ ಒಂದು ಶಬ್ದಕ್ಕೆ 10ರಿಂದ 20, 30 ಪಾರಿಭಾಷಿಕ ಶಬ್ದಗಳು ಸಿಗುತ್ತೆ ಅಂದ್ರೆ ಅದು. ಅದಕ್ಕೆ ನಮ್ಗೆ ಆದಿಕವಿ ಪಂಪ ಹೇಳ್ತಾನೆ, ತೆಂಕಣ ಗಾಳಿಯು ಸೋಂಕಿದೊಡಂ, ಒಳ್ಳುಡಿ ಕೇಳ್ದೊಡಂ, ಇಂಪನಾಳದ ಗೇಯಂ ಕಿವಿ ಒಕ್ಕಡಂ, ಆರಂಕುಶ ಬಿಟ್ಟೊಡಂ ನೆನೆವುದೇ ನಮ್ಮ ನಮ್ಮ ಬದಮಾಸಿ ದೇಶವ. ಎಷ್ಟು ಚೆನ್ನಾಗಿದೆ ಕಸ್ತೂರಿ ಕನ್ನಡ. ಏಕೆ ಅಂತಂತಂದ್ರೆ ಒಂದು ವಿಷಯ ತಿಳ್ಕೊಳ್ಳಿ, ಕನ್ನಡಕ್ಕೆ ತನ್ನದೇ ಆದ ಲಿಪಿ ಇದೆ. ಅದಕ್ಕೆ ವಿನೋಬಾ ಭಾವೆ ಒಂದು ಮಾತಾಡೋರು, ವಿನೋಬಾ ಭಾವೆಯವರು ಲಿಪಿಗಳ ರಾಣಿ ಅಂತ ಕರೆಯೋರು. ನಿಮ್ಮ ಇಂಗ್ಲಿಷ್ಗೆ ದೇವರಾಣಿ ಅಕ್ಷರಗಳಿಲ್ಲ, ಲ್ಯಾಟಿನ್ ಭಾಷೆಯಿಂದ ಕದ್ದು ಬರಿತೀರಾ, ಹಿಂದಿಗೂ ಅಷ್ಟೇ ಅಕ್ಷರಗಳಿಲ್ಲ, ದೇವನಾಗರಿಯಿಂದ ಕದ್ದು ಬರಿತೀರಾ. ಕನ್ನಡಕ್ಕೆ ಆ ದುರವಸ್ಥೆ ಇಲ್ಲ, ಇಲ್ಲ, ಇಲ್ಲ. ತನ್ನದೇ ಆದ ಲಿಪಿ ಇದೆ. ಕನ್ನಡ ಕಲೀಲಿಲ್ಲ ಅಂದ್ರೆ ತಾಯಿ ಋಣ ತೀರ್ಸಕ್ಕಾಗದೇ ಇಲ್ಲ. ಯಾಕೆಂದ್ರೆ ತಾಯಿ ಫಸ್ಟ್ ಏನ್ ಹೇಳ್ಕೊಡ್ತಾಳೋ ಅದೇ ಉಳ್ಕೊಳ್ಳೋದು ನಮ್ಮ ತಲೆಯೊಳಗೆ. ಎಲ್ಲರೂ ಸಹಿತ ಯಾವುದು ನಿನ್ನ ಮಾತೃಭಾಷೆ, which is your mother tongue ಅಂತ ಕೇಳ್ತಾನೆ ಹೊರತು what is your father tongue ಅಂತ ಕೇಳಲ್ಲ. ಅವನು 10 ಕಡೆ ಹೋಗ್ತಾನೆ ನನ್ನ ಮಗ, ಅವನಿಗೆಲ್ಲ ಭಾಷೆನ ಕಲಿಯಕ್ಕಾಗತ್ತಾ? ತಾಯಿ ಹೇಳ್ಕೊಟ್ಟಿದ್ದೇನೆ, ಚಂದಮಾಮನ್ ತೋರಿಸ್ಬಿಟ್ಟು ಹೇಳ್ತಾಳೆ. ಹಂಗಾಗಿ ನೀವು ನಿಮ್ಮ ಮಕ್ಕಳಿಗೆ ಕನ್ನಡವನ್ನ ಕಲಿಸಿ. ಅಷ್ಟೇ ಅಲ್ಲ, ರಾಮಾಯಣ ಮಹಾಭಾರತಗಳನ್ನ ದೇವರನ್ನೇ ಓದಿಸ್ಬೇಕು. ಯಾಕೆ ಓದಿಸ್ಬೇಕು ಅಂದ್ರೆ, ಇನ್ನೊಂದು 2 ನಿಮಿಷ ಟೈಮ್ ಕೊಟ್ಟರೆ ಹೇಳ್ಬಿಡ್ತೀನಿ ಒಂದೇ ಒಂದು ಮಾತು. ಹೇಳ ತಾಯಿ, ಏನು ಇಲ್ಲ, ಅಹಂಕಾರ ಬಂದ್ಬಿಡುತ್ತೆ ಭೀಮನಿಗೆ, ನನಗಿಂತನೂ ಇನ್ನೊಬ್ಬ ಇಲ್ಲ, ಮಲ್ಲರ ಮಲ್ಲ ಜಗದೇಕ ಮಲ್ಲ ನಾನು ಅಂತ. ಒಂದು ದಿವಸ ಕೇಳ್ತಾಳೆ ಸೈರಂಧ್ರಿ, ಅಂದ್ರೆ ದ್ರೌಪದಿ ಕೇಳ್ತಾಳೆ, ಯಾವುದೋ ವಾಸನೆ ಹೂವಿಂದು ತುಂಬಾ ಚೆನ್ನಾಗಿ ಬರ್ತಾ ಇದೆ, ಅದ ಸೌಗಂಧಿಕ ಪುಷ್ಪ ನಾನ್ ತರ್ತೀನಿ ತಡಿ. ಅವೇಳೆ ಅಂದ್ಬಿಟ್ಟು ಗದೆ ತಗೊಂಡು ಹೊರಡ್ತಾನೆ. ಆವಾಗ ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ, ಕೃಷ್ಣ ಆಂಜನೇಯ ದೇವರನ್ನ ಕರೆದು ಹೇಳ್ತಾನೆ, ಬಾಯಿಲಿ, ನಿನ್ನ ತಮ್ಮನಿಗೆ ದುರಹಂಕಾರ ಜಾಸ್ತಿ ಆಗಿದೆ, ದುರಹಂಕಾರ ಜಾಸ್ತಿ ಆಗಿರೋದ್ರಿಂದಲೇ ಅವನಿಗೆ ದೇವ್ರು ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ನೀನು ಅವನ ಭೀಮ ಗರ್ವಭಂಗ ಮಾಡ್ಬಿಟ್ಟು ಬರ್ಬೇಕು ಹೋಗು ಅಂತಾನೆ. ಒಂದು ಮುದಿಕಪಿ ಆಗ್ಬಿಟ್ಟು ಕೂತ್ಕೊಂಡಿರ್ತಾನೆ. ಆ ಮುದಿಕಪಿ ಹಾಕೊಂಡು ಬಾಲ ಬಿಟ್ಕೊಂಡು ಕೂತಿದ್ದಾಗ ಭೀಮಕಾಯ ಬರ್ತಾನೆ, ಭೀಮ ಬರ್ತಾನೆ, ಏ ಮುದಿಕಪಿ ಬಾಲ ಮುದ್ರಕೋ, ನಾನು ಮಲ್ಲರ ಮಲ್ಲ ಜಗದೇಕ ಮಲ್ಲ, ಮಧ್ಯಮ ಪಾಂಡವ, ಆ ದ್ವಿತೀಯ ಪಾಂಡವ, ನಾನು ಬಂದಿದ್ದೀನಿ, ಬಾಗಲು ಬಾಲ ಮುದ್ರಕೋನು. ನಿಧಾನಕ್ಕೆ ನೋಡ್ತಾನೆ, ನೋಡ್ಬಿಟ್ಟು ಕೇಳ್ತಾನೆ, ಯಾರಯ್ಯ ನೀನು, ಬೆಟ್ಟ ಇದ್ದಾಗಿದ್ಯಾ? ಓಹೋ, ಭೀಮಸೇನ ಅಂತ ಹೇಳಿದೆ ಅಲ್ವಾ, ನಿನ್ನ ಬಗ್ಗೆ ಕತೆ ಕೇಳಿದ್ದೀನಪ್ಪ, ನಿನ್ನ ತಾಯಿ ನಿನಗೆ ಹಾಲು ಕುಡಿಸ್ಬೇಕಾದ್ರೆ ಚಿಮ್ಮಿ ಕೆಳಗಡೆ ಬಿದ್ದೋದಂತೆ. ಆ ಸಮಯದಲ್ಲಿ ಬಂಡೆ ಮೇಲೆ ಬಿದ್ದಾಗ ಬಂಡೆಗೇನೂ ಆಗ್ಲಿಲ್ಲ, ನಿನಗೇನೂ ಆಗ್ಲಿಲ್ಲ, ಆದ್ರೆ ಬಂಡೆ ಒಡೆದು ಚೂರಾಗಿತ್ತು. ಅಂತ ಶಕ್ತಿಶಾಲಿ ನೀನು, ಒಂದ್ ಸ್ವಲ್ಪ ನಾನು ಈ ಯುಗದವನಲ್ಲ, ಓದ್ ಯುಗದವನು, ಒಂಚೂರು ಬಾಲನ ಪಕ್ಕಕ್ಕೆ ನೀನು ತಳ್ಳೋಗಪ್ಪ, ಹಂಗಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಅವಾಗ ಅವನು ಹೇಳ್ತಾನೆ, ಪಾಪ ಕೈ ಮುಗಿದು ಕೇಳ್ಕೊಳ್ತಾ ಇದೆಯಾ, ಆಯ್ತು ಬಿಡು ಅಂತ ಎಡಗೈಯಿಂದ ತಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ. ನಾವು ನೀವೆಲ್ಲ ಮಿಡ್ಲ್ ಸ್ಕೂಲಲ್ಲಿ ಓದಿದೀವಿ, ಆದ್ರೂ ನಿಮ್ಮ ತಲೆಗೆ ಹೋಗ್ಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ತಾಯಿ. ಹಂಗಾಗಿ ಏನೇ ಕಷ್ಟಪಟ್ಟರು ಆಗಲ್ಲ, ಕೊನೆ ಲಾಸ್ಟಿಗೆ ಗದೆ ಬಿಸಾಕಿ ವೀರ್ಗಾಸೆ ಹಾಕೊಂಡು ಮಲ್ಲ, ಜಗದೇಕ ಮಲ್ಲ ಅವನು ಎತ್ತದಕ್ಕೆ ಪ್ರಯತ್ನ ಪಡ್ತಾನೆ, ಆಗಲ್ಲ, ಬೆವರು ಸುರಿಸಿ ಸುರಿಸಿ ಕೆಳಗಡೆ ಬಿದ್ದೋಗ್ತಾನೆ. ಅವಾಗ ಕೇಳ್ತಾನೆ ಒಂದೇ ಮಾತು, ನೀನಾರು, ಏಕಿಂತು ಎನ್ನ ಪರೀಕ್ಷಿಸುತ್ತಿರುವೆ? ನೀ ಗರುಡನು, ಗಂಧರ್ವನು, ಕಿನ್ನರನು, ಕಿಂಪುರುಷನು, ಸಿದ್ಧನೋ ಸಾಧುಡನೋ, ನೀನಾರು? ಅವಾಗ ಅವನು ಹೇಳ್ತಾನೆ ಅಷ್ಟೇ ವಿನಮ್ರನಾಗಿ, ಹಿಂದಿನ ಯುಗದ ರಾಘವ ದೇವರೋಲೆಕಾರರು ನಾವು, ಸುಗ್ರೀವನ ಪರಮ ಸಖ್ಯರು, ಪವನನಿಂದ ಅಂಜನೆಗೆ ಜನಿಸಿದೆವು, ಮೂಢ ನಾವು ನಿಮ್ಮೊಡ ಹುಟ್ಟಿದವರು ಅನ್ನೋ ಮಾತನ್ನ ಹೇಳ್ತಾನೆ. ಅವಾಗ ಅಣ್ಣನ ಪಾದದ ಮೇಲೆ ಬಿದ್ದು ತೊಳಿತಾನೆ. ಅವಾಗ ಹೇಳ್ತಾನೆ ಭೀಮನಿಗೆ ಮೀಸೆನ ಓರೆ ಮಾಡ್ತಾ ಆಂಜನೇಯ ದೇವರು ಹೇಳ್ತಾನಂತೆ, ಅಹಂಕಾರ ಪಟ್ಟರೆ ದೇವ್ರು ನೋಡಕ್ಕಾಗುತ್ತೇನೋ ಅವಿವೇಕಿ, ಅಹಂಕಾರ ಬಿಟ್ಟವನೇ ಈ ದೇಶದಲ್ಲಿ ದೇವರನ್ನ ನೋಡಕ್ಕಾಗೋದು. ಈ ಮಣ್ಣಲ್ಲಿ ಬೇರೆ ಎಲ್ಲ ಭೂಮಿಗಳು ಭೋಗದ ಭೂಮಿ, ಆದರೆ ಭಾರತ ತ್ಯಾಗದ ಭೂಮಿ ಅನ್ನೋ ಮಾತನ್ನ ಅವನು ಹೇಳ್ತಾನೆ. ಹಂಗಾಗಿ ಅದಕ್ಕೋಸ್ಕರ ನಿಮ್ಮ ಮಕ್ಕಳಿಗೆ ಈ ವಯಸ್ಸಿಗೆ ಮೊಬೈಲ್ ಕೊಡಬೇಡಿ ಕಣವ. ಹಾರ್ಟ್ ಅಟ್ಯಾಕ್ ಅಂದ್ರೆ ಎಲ್ಲೆಲ್ಲಂದ್ರೆ ಅಲ್ಲಲ್ಲೇ ಸಾಯ್ತಾರೆ, ಗೊತ್ತಾಯ್ತಾ? 50 ವರ್ಷ ದಾಟ್ತಾನೆ ಇಲ್ಲ. ದಯವಿಟ್ಟು ಒಂದು ಸ್ವಲ್ಪ ನೀವೆಲ್ಲ ನಿಗಾ ಮಾಡಬೇಕು ಅಂತ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದರೆ, ನನಗೆ ಜೀವನದಲ್ಲಿ ಆರೋಗ್ಯ ಕೊಟ್ಟಿದ್ದಾನೆ ದೇವರು, ಅದಕ್ಕೆ ಬಹಳ ಸಂತೋಷ. ಎಲ್ಲ ಭಾಗ್ಯಕ್ಕಿಂತ ದೊಡ್ಡ ಭಾಗ್ಯ ಅಂದರೆ ಆರೋಗ್ಯ ಭಾಗ್ಯ. BPನೂ ಬರ್ತಾ ಇರಲಿಲ್ಲ. ನಾನು ಮದುವೆಯಾಗಿ ಒಂದು ದೊಡ್ಡ ತಪ್ಪು ಮಾಡಿದೆ ಅಂತ ನನಗೆ ಅಂದರೆ ನನಗೆ ಹೆಂಡತಿ ಆಗಮ್ಮ ಅಂತ ನಾನು ಬೇಡ್ಕೊಂಡ್ರೆ ದೇವರನ್ನ ಹೆಂಡತಿ ಆಗಲಿಲ್ಲ, ಲೆಕ್ಚರರು ಆಗಲಿಲ್ಲ, ಪ್ರಿನ್ಸಿಪಾಲ್ ಆಗಿ ಎಲ್ಲಾನ ಹೋಗ್ತೀನಿ ಅಂದರೆ ಲೆಫ್ಟ್ ಹ್ಯಾಂಡ್ ತೋರಿಸ್ತಾಳೆ, ಎಲ್ಲಾನ ಹೋಗ್ತೀನಿ ಅಂದರೆ ಲೆಫ್ಟ್ ಹ್ಯಾಂಡ್ ತೋರಿಸ್ತಾಳೆ. ಮೊನ್ನೆ ಏನಾಯ್ತು ಅಂದರೆ, ಈಗ 3 ತಿಂಗಳ ಕೆಳಗಡೆ ಜೀವನ ಕೊಟ್ಟಲ್ಲಿ ಶಿವಮೊಗ್ಗದಲ್ಲಿ ಜಾರಿ ಬಿದ್ದುಬಿಟ್ಟು 3 ಫ್ರ್ಯಾಕ್ಚರ್ ಆಗಿದೆ, ಹಿಪ್ಪಿಂದ ಹಿಡಿದು ಇಲ್ಲಿವರೆಗೂ. 2 ರಾಡ್ ಹಾಕಿದ್ದಾರೆ, ನೀವು ನಂಬ್ತಿರೋ ಬಿಡ್ತಿರೋ, ಪ್ಲೇಟ್ ಹಾಕಿದ್ದಾರೆ. ಹಾಗಾಗಿ ವೇದಿಕೆ ಮೇಲೆ ಹೋಗ್ಲಿಲ್ಲ, ನಾನು ಇಲ್ಲಿ ಕೂತಿದ್ದೀನಿ. ಹಾಗಾಗಿ ದಯವಿಟ್ಟು ಕ್ಷಮಿಸಬೇಕು, ಗೊತ್ತಾಯ್ತಾ? ದಯವಿಟ್ಟು ನೀವೆಲ್ಲ ನಿಮ್ಮ ಮಕ್ಕಳಿಗೆ ಕನ್ನಡ ಕಲಿಸೋದನ್ನು ಮಾತ್ರ ಮರಿಬೇಡಿ. ಏಕೆಂದರೆ ಕೃಷ್ಣದೇವರ ಆಸ್ಥಾನದಲ್ಲಿ 9 ಜನ ನವಮಣಿಗಳಿದ್ರು, 9 ಜನ ಸರ್ವಶ್ರೇಷ್ಠ ಕವಿಗಳು, ಅನ್ನಸಾನಿ ಪೆದ್ದನ್ನ, ರೇವಕ ನಿಮ್ಮಡಿ, ಗಗ್ಗಯ್ಯ, ತೆನಾಲಿ ರಾಮಕೃಷ್ಣ ಎಲ್ಲ ಇದ್ರು ಸಹಿತ ಎಲ್ಲರೂ ಒಕ್ಕೊರಲಿನಿಂದ ಹೇಳ್ತಾ ಇದ್ದಿದ್ದು ಒಂದೇ ಮಾತು, ಅರವು ಅಧ್ವಾನಂ ತೆಲುಗು ತೇಟ ಕನ್ನಡ ಕಸ್ತೂರಿ ಅಂತ. ಹಂಗಾಗಿ ಕಸ್ತೂರಿನ ಯಾವತ್ತೂ ಬಿಡಬೇಡಿ, ಅದ್ರ ಕಂಪು ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ಬಹಳ ಮುಖ್ಯ ಇನ್ನೊಂದು ಹೇಳಬೇಕು, ಇವತ್ತಿನ ಕಾಲದಲ್ಲಿ ಎಲ್ಲರೂ ಫೋನ್ ಕೇಳ್ತಾರೆ, ಸರ್ 11ನೇ ತಾರೀಕು ಹೇಗಿದ್ರಾ, ಎಲ್ಲಿದ್ರಾ, ಹಾಂ ನಾವು ಒಂದು ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ ಅಂತಾರೆ. ಯಾವ ನನ್ನ ಮಗನಪ್ಪ ಬೇಡ ಅಂದಿದ್ದು ಅಲ್ಲ, ತಾವು ಬರಬೇಕು, ಅವಾಗ ಪಟಕನ್ನು ಕಟ್ ಮಾಡ್ಬಿಡ್ತೀವಿ. ಆದರೆ ಏನು ಸಾಕೊಂಡಿದ್ದೀರಮ್ಮ ನಮ್ಗೆ ಗೊತ್ತಾಗಿಲ್ಲ. ಈ Sakleshpurದಲ್ಲಿ ಒಬ್ಬ ಲೋಹಿತ ಅಂತ ಒಬ್ಬ ಅವನೇ ನನ್ನ ಮಗ ಮನೆಗೆ ಹುಡುಕೊಂಬಂದ್ಬಿಟ್ಟ ಕಣಮ್ಮ. ದೇವರಣೆ, ಅವನೊಬ್ಬ ಬರಲಿಲ್ಲ, 3 ಜನ 4 ಜನ ಬಂದರು. ಮನೆ ತುಂಬ ಬಂದ್ಬಿಟ್ಟು ಎಲ್ಲರೂ ಕೂತ್ಕೊಂಡ್ಬಿಟ್ಟು ಇನ್ವಿಟೇಷನ್ ಕೊಟ್ಟು ನೀನು ಬರಬೇಕು ಅಂತ ಹೇಳ್ಬಿಟ್ಟು ಆಜ್ಞೆ ಮಾಡ್ದ. ಅದಕ್ಕೋಸ್ಕರ ಕಾಫಿ ಪ್ಲಾಟರ್ನೆಲ್ಲ ನೋಡೋಣ, ನಮ್ಮ ಸೋದರತ್ತೆಯರು ನಾಡು ಬೀಡು, ಏಕೆಂದರೆ ಇದನ್ನು ನೋಡಿದ್ರೆ ಇಲ್ಲಿ ಗಾಳಿ ತಗೊಂಡ್ರೆ ಚೆನ್ನಾಗಿದಾಗತ್ತೆ. ನನ್ನ ಸ್ನೇಹಿತಂದು ಒಂದು ಕತೆ ಹೇಳ್ತೀನಿ, ಸತ್ಯವಾಗ್ಲೂ.
ಭಗವಂತನ ಸಾಕ್ಷಿಯಾಗಿ ನಡೆದಿದ್ದು, ಅವನಿಗೆ ಬ್ಲಡ್ ಕ್ಯಾನ್ಸರ್ ಅಂತ ಡಾಕ್ಟ್ರು ಸರ್ಟಿಫೈ ಮಾಡಿದ್ರು. ಆದರೆ ಅವ್ರು ಹೇಳಿದ್ರು, ನಿಮ್ಗೆ ಇನ್ನೂ ಇನಿಷಿಯಲ್ ಸ್ಟೇಜಲ್ಲಿದೆ, 4ರಿಂದ 5 ತಿಂಗಳಾಗಿದೆ ಅಟ್ಯಾಕ್ ಆಗಿ, ನೀವು ಬೆಂಗಳೂರು ಬಿಟ್ಟು ಬಿಡಬೇಕು, ಬಿಟ್ಬಿಟ್ಟು ನೀವು ಹೋಗ್ಬಿಡಿ ಅಂದರು. ಅವಾಗ ಅವನು ಆಯಸ್ಕೊಂಡಿದ್ದು ಮಲೆನಾಡು. ಮಲೆನಾಡಿಗೆ ಬಂದರೆ ಯಾರೋ ಹೇಳಿದ್ರು, 9,000 ಹೆಜ್ಜೆಗಳನ್ನು ನೀವು ಹಾಕಲೇಬೇಕು ಅಂತ. ಹಂಗೆ ಅವನು 9,000 ಹೆಜ್ಜೆ ಹಾಕಿದ್ರಿಂದ ಒಳ್ಳೆ ಗಾಳಿ, ಹಿತಮಿತವಾದಂತಹ ಗಾಳಿ ಸಿಕ್ಕಿದ್ರಿಂದ ಅವನು ಕ್ಯಾನ್ಸರ್ ಮುಕ್ತನಾಗಿ ಇವತ್ತು ಚೆನ್ನಾಗಿದ್ದಾನೆ, ನಮ್ಮ ಜೊತೆ ಇದ್ದಾನೆ ಅಂತ ಹೇಳೋದಕ್ಕೆ ನನಗೆ ಸಂತೋಷ ಆಗತ್ತೆ. ಯಾಕೆಂದರೆ ಒಳ್ಳೆ ಪರಿಸರದಲ್ಲಿ ಹುಟ್ಟೋದಕ್ಕೆ, ಒಳ್ಳೆ ಪರಿಸರದಲ್ಲಿ ಜೀವನ ಮಾಡೋದಕ್ಕೆ, ಒಳ್ಳೆ ಹೆಂಡತಿ ಸಿಗೋಕ್ಕೆ, ಒಳ್ಳೆ ಗಂಡ ಸಿಗೋಕ್ಕೆ ಜನ್ಮಾಂತರದ ಪುಣ್ಯ ಬೇಕು. ಕೆಲವರು ನೀವು ನೋಡ್ರಿ, ಹೆಣ್ಮಕ್ಳು ಗಲ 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 ಅಂತ ಇರ್ತಾರೆ. ಈ ನನ್ನ ಮಕ್ಕಳು ನಗದೇ ಇಲ್ಲ, ಹಿಂಗಿರ್ತಾರೆ ಒಳ್ಳೆ ಗೂಬೆ ನನ್ನ ಮಕ್ಳಿದ್ದಾಗೆ. ಅವಾಗ ಯಾರು ಬೇಜಾರಾಗಬೇಡಿ. ಈ ಬಾಗಣ ಅಂತ ಕೊಟ್ಟಾಗ ಕನ್ನಡಿ ಕೊಡ್ತಾ ಇದ್ರಲ್ಲ, ಅವಾಗ ಅದನ್ನು ಅವ್ರ ಕೈ ಕೊಟ್ಬಿಟ್ರು. ಏನಂದ್ರೆ, ಡೈಲಿ ಒಂದು ಅರ್ಧ ಗಂಟೆ ನೀವು ಕನ್ನಡಿ ಮುಂದೆ ನಗೋದನ್ನ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ಬಿಟ್ಟು ನೀವು ಮಾಡಿಸ್ಬೇಕು. ನೀವು ಅಷ್ಟೇ ಕಣ್ರಪ್ಪ, ನಿಮ್ಮ ಹೆಂಡ್ತೀರೇನಾರು ನಗ್ಲಿಲ್ಲ ಅಂದರೆ ಅವ್ರಿಗೆ ನಗಿಸೋದು ಕಲ್ಸ್ರಿ. ಯಾಕೆಂದರೆ ನಗೋದ್ರಿಂದಲೇ ಎಲ್ಲ ಇರೋದು. ಯಾಕೆಂದರೆ ಯಾಕೆ ಹೇಳ್ತೀನಿ ಅಂದರೆ, ನಾವು ಪಡೆದಿದ್ದೇನೂ ಇಲ್ಲ. ಇವತ್ತೇನಾದರೂ ನಾವು ಈ ಜಾಗದಲ್ಲಿ ಕೂತ್ಕೊಂಡು ನಿಮ್ಮಂಥ ಪುಣ್ಯಾತ್ಮರ ಮುಂದೆ ಮಾತಾಡುವಂಥ ಶಕ್ತಿ ಕೊಟ್ಟಿದ್ದಾನೆ ಅಂದರೆ ನಾವು ಮಾಡಿದ ಪುಣ್ಯ ಅಲ್ಲ. ನನ್ನ ತಾಯಿ ನಂಜಮ್ಮ, ನನ್ನ ತಂದೆ ಸೂಗುರಪ್ಪ ಮಾಡಿದ ಪುಣ್ಯದಿಂದ ನಾವು ಇವತ್ತು ಚೆನ್ನಾಗಿದ್ದೀವಿ. ನಮ್ಮ ಅತ್ತಿಗೆ ಅಂತ ಒಳ್ಳೆ ಹೆಣ್ಮಗಳಿಲ್ಲ, ಅನ್ನಪೂರ್ಣಮ್ಮ ಅಂತ, ನಮ್ಮಣ್ಣ ಬಸವರಾಜು ಅವರ ಆಶೀರ್ವಾದದಿಂದ ನಾನು ಇವತ್ತು ಚೆನ್ನಾಗಿದ್ದೀನಿ. ನಾನು ಅಷ್ಟೇ ಹೇಳ್ತೀನಿ, ನಾವು ಹಿರಿಯಣ್ಣನ ಚಾಳಿ ಮನೆ ಮಕ್ಕಳಿಗೆ ಅಲ್ಲ ಅಂತ ನೀವು ಅದನ್ನು ಜ್ಞಾಪಕದಲ್ಲಿ ಇಟ್ಕೋಬೇಕು. ಡಾಕ್ಟರ್ ರಾಜ್ಕುಮಾರ್ಗೆ ಎಳ್ಳಷ್ಟು ಎಳ್ಳಷ್ಟು ಅಹಂಕಾರ ಇರಲಿಲ್ಲ. ಅವ್ರು ಹೇಳೋರು, ಯಾವುದು ನಮ್ದಲ್ಲ ಕಂದ, ಎಲ್ಲ ಬಿಟ್ಟೋಗದೆ. ಯೋಚನೆ ಮಾಡಿ ಏನೈತೆ, ನಾವು ಯಾವುದಕ್ಕೂ ಪದವಿ, ಪ್ರತಿಷ್ಠೆ, ದುಡ್ಡು ಯಾವುದಕ್ಕೂ ಆಸೆ ಪಡಬಾರ್ದು. ನಮ್ಮ ಪಾಡಿಗೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಹಿಂದ್ಗಡೆ ನೆರಳೇ ಬರುತ್ತಲ್ಲ, ಹಂಗೆ ಅವೆಲ್ಲ ನಮ್ಮನ್ನು ನುಡಿಕೊಂಬರ್ತವೆ ಕಂದ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಇನ್ನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ಕೊನೆಯದಾಗಿ. ಎಷ್ಟೊತ್ತಕ ಮಾತಾಡ್ದಪ್ಪ ನನ್ನ ಮಗ ಅಂತ ನೀವು ಅನ್ಕೋಬೇಡಿ. ಯಾಕೆ ಅಂತಂದರೆ ಬಹಳ ಮುಖ್ಯವಾದ ಈ ಊರ ಹೆಸರೇನು, ನಾನು ಸಕಲೈಶ್ವರ್ಯಪುರ ಇರ್ಬೋದೇನು, ಅದು ಆಡುಭಾಷೆಯಿಂದ Sakleshpur ಆಗಿರ್ಬೋದು. ನನ್ನ ಫ್ರೆಂಡು ರೇವಣ್ ಸಿದ್ದಯ್ಯ ಅಂತ ಬಂದಿದ್ದಾರೆ, ವಕೀಲರು. ಅವ್ರು ಹೇಳಿದ್ರು, ಇಲ್ಲ ಇಲ್ಲಿ ಸಕಲೇಶ ಅನ್ನೋ ಒಂದು ಲಿಂಗ ಸಿಕ್ಕಿದ್ರಿಂದ ಅದನ್ನು ಪ್ರತಿಷ್ಠಾಪನೆ ಮಾಡಲಾಗಿ ಇದು Sakleshpur ಆಯಿತು ಅನ್ನೋ ಮಾತನ್ನು ಹೇಳಿದ್ರು. ಆದರೆ ರೈತರಲ್ಲಿ ಎರಡು ವಿಧ ನೋಡಿದ್ದೀನಿ, ಒಂದು ಬಡ ರೈತ, ಇನ್ನೊಂದು ಶ್ರೀಮಂತ ರೈತ. ಯಾಕೆಂದ್ರೆ ಕಡಿಮೆ ಅಂದ್ರೆ ಯಾರೂ ನೀವು ಬಡವರಲ್ಲ, ಎಲ್ಲರೂ ಸಹಿತ ಲಕ್ಷಾಧೀಶರು. ನೀವು ಬರೋದಕ್ಕಿಂತ ಹೆಚ್ಚಾಗಿ ನಿಮ್ಮ ವೆಹಿಕಲ್ಗಳೇ ಕಿಲೋಮೀಟರ್ ಗಟ್ಟಲೆ ನಿಂತವೆ. ಇಂಥದ್ದೆಲ್ಲ ಇರಬೇಕಾದ್ರೆ ಈ ಸಕಲೈಶ್ವರ್ಯ ಪುರದವರು ರೋಡಲ್ಲಿ ತಗೊಂಬಂದು ಪೆಂಡಾಲ್ ಹಾಕಿ ನಮ್ಮನ್ನು ಕೂರಿಸಿ ಭಾಷಣ ಮಾಡ್ತಿರಲ್ಲ, ನಿಮ್ಗೆ ಏನು ಹೇಳ್ಬೇಕ್ರಿ? ರೀ, ಬುದ್ಧಿ ಬೇಡಬೇಡ್ರಿ. ಒಂದ್ ತಿಳ್ಕೊಳ್ಳಿ, ಯಾವನು ನಿಯತ್ತಾಗಿ ನಡ್ಕೊಂತಾನೆ ಅವನೇ ಚರಿತ್ರೆ ಒಳಗೆ ಉಳಿಯೋದು. ಒಂದು ಉದಾಹರಣೆ ಹೇಳ್ತೀನಿ. ನಾವು ಪ್ರಾರಂಭ ಮಾಡ್ಬೇಕಾದ್ರೆ ನಮ್ಮ ಹತ್ರ ಕ್ಯಾಶ್ ಇದ್ದಿದ್ದು ಬರೀ 17 ಲಕ್ಷ, 17 ಲಕ್ಷ. ಅಂಬರೀಷ ಕಲಾವಿದರ ಸಂಘದ ಅಧ್ಯಕ್ಷನಾದ ಮೇಲೆ 9 ಕೋಟಿ ಬಿಲ್ಡಿಂಗ್ ಅನ್ನು ನಾವು ಕಟ್ಟಿದೀವಿ ಚಾಮರಾಜಪೇಟೆಯಲ್ಲಿ. ಒಬ್ಬನ ನಿಸ್ಪೃಹತೆಯಿಂದ ಕಟ್ಟಿದೀವಿ ಅಂತ ಹೆಮ್ಮೆಯಿಂದ ಇವತ್ತು ಎದೆ ತಟ್ಕೊಂಡು ಹೇಳ್ತೀವಿ. ಯಾಕೆಂದ್ರೆ ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಾ, ಯಾರಾದ್ರೂ ಒಂದ್ 2 ಎಕರೆ ಮಾಡ್ರಪ್ಪ, ಒಂದರಲ್ಲಿ ಒಳ್ಳೆ ಸಭಾಭವನ ಕಟ್ಟಿ, ಆಮೇಲೆ ಎಲ್ಲಾರು ವೆಹಿಕಲಲ್ಲಿ ಬರ್ತೀರಾ, ಟೂ ವೀಲರ್ ನಿಲ್ಸಕ್ಕೆ ಒಂದು, ಆಮೇಲೆ ಒಳ್ಳೊಳ್ಳೆ ಕಾರ್ಗಳು ನಿಲ್ಸಕ್ಕೆ ಒಂದೊಂದು ಮಾಡ್ರಿ, ಗೊತ್ತಾಯ್ತಾ? ಶ್ರೀಮಂತ ಇದ್ದೀರಾ, ಯಾರು ಇಲ್ಲ ಅಂದ್ರೆ ನಮ್ಮ ಮೂಕಾಂಬಿಕಾ ಟ್ರೇಡರ್ಸ್ ಇದಾರಲ್ಲ, ಅಶೋಕನ್ಗೆ ಹೇಳಿ ಪುಕ್ಸಟ್ಟೆ ಬೂಟ್ ಹಾಕ್ತಾರೆ ಅಲ್ವೇನ್ರಿ? ಮಧ್ಯಾಹ್ನದ ಹೊತ್ತು ಮಧ್ಯಾಹ್ನ 1:45 ಆದ್ರೂ ಸಹಿತ ನಮಗೆ ಬೆಳಿಗ್ಗೆನೆ 4 ಇಡ್ಲಿ ಕೊಟ್ರೆ, ಇಲ್ಲ ಇಲ್ಲ ನಾವು 1 ಗಂಟೆಗೆಲ್ಲ ಕರೆಕ್ಟಾಗಿ ಊಟ ಮಾಡ್ಬಿಡ್ತೀವಿ ಅಂದ್ರೆ 1:45 ಆದ್ರೂ ಮೈಕ್ ನಮಗೆ ಕೊಡ್ತಾನೆ ಇಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ನಗ್ತಾ ಇರಿ, ನಗ್ನಗಿಸ್ತಾ ಇರಿ, ಚೆನ್ನಾಗಿರಿ. ನೀವು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಹೇಳ್ಕೊಂಡು ನನ್ನ ಮಾತಿಗೆ ವಿರಾಮ ಹಾಕ್ತಾ ಇದ್ದೀನಿ. ಒಳ್ಳೇದಾಗ್ಲಿ, ನಮಸ್ಕಾರ.